ಜನರ ನೋವು ಕೇಳ್ತೀವಿ, ನಮ್ಮ ಕೈಲಾದ ಪರಿಹಾರ ಕೊಡ್ತೀವಿ, ಪ್ರಯತ್ನ ಪ ಮಾಡ್ತೀವಿ. ಅದ್ರ ಮೇಲೆ ಅವ್ರಿಗೆಲ್ಲ ನಂಬಿಕೆ ಬಂದು ಭೇಟಿ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಟೂ ಡೇಸಲ್ಲಿ ನಾನು ಇಲ್ಲಿ ಇರಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ, ಕನಕಪುರಕ್ಕೆ ಹೋಗ್ತಾ ಇದ್ದೀನಿ ಅಂತ. ಒಂದು, ನಾನು ಇವತ್ತು ಮುಖ್ಯಮಂತ್ರಿಗಳು ಕೂಡ ಸಾಯಂಕಾಲ ಆಫೀಸರ್ಸ್ನ ಕರೆಸಿದ್ದಾರೆ ಜಿ ಎಸ್ ಟಿ ವಿಚಾರದಲ್ಲಿ. ನಾನೆಲ್ಲ ಸ್ಟಡಿ ಮಾಡಿದ್ದೀನಿ. ಈ ಗೌರ್ಮೆಂಟ್ ಆಫ್ ಇಂಡಿಯಾ ಗೆಜೆಟಲ್ಲೇ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಒಂದು ಎಲ್ಲ ಸರ್ಕಾರಗಳಿಗೂ ಆದೇಶ ಕೊಟ್ಟಿದ್ದಾರೆ. ನಲವತ್ತು ಫಾರ್ಟಿ ಲ್ಯಾಕ್ಸ್ ವರೆಗೂ ಕೂಡ ಟರ್ನ್ ಓವರ್ ಆದಂಥವ್ರಿಗೆ ಏನು ಮಾಡಬೇಕು ಅಂತೇಳಿ ಅವರೆಲ್ಲ ಕೊಟ್ಟಿದ್ದಾರೆ. ಸೊ ಇದು ಕೇಂದ್ರ ಸರ್ಕಾರ. ಸುಮ್ಮನೆ ಬಿ ಜೆ ಪಿಯವರು ನಮ್ಮ ತಿನ್ಬಿಟ್ಟು ನಮ್ಮ ಬಾಯಿಗೆ ವರ್ಷಕ್ಕೆ ಬಾಳೆಹಣ್ಣು ತಿನ್ಬಿಟ್ಟು ವರ್ಷಕ್ಕೆ ನೋಡ್ತಾ ಇದ್ದಾರೆ. ಇದೆಲ್ಲ ಅವ್ರು ಮಾಡೋಂಥ ಕೆಲಸ. ಅವ್ರು ಕೂಡಲೇ ಇದನ್ನು ಬಡವ್ರಿಗೆ ತೊಂದರೆ ಕೊಡೋದನ್ನ ವಿಡ್ರಾ ಮಾಡಬೇಕು. ಪಾಪ ತರಕಾರಿ ಮಾಡೋರು, ಎಳ್ಳು ಎಳ್ನೀರು ಮಾರೋರು, ರಸ್ತೆ ಬದಿ ವ್ಯಾಪಾರ ಮಾಡೋರು ಏನೋ ಇರಲಿ ಅಂತೇಳಿ ಅವರೊಂದು ಪ ಇದನ್ನು ಹಾಕೊಂಡು ವ್ಯಾಪಾರ ಮಾಡ್ತಾಯಿದ್ರು. ಸುಮಾರು ಲಕ್ಷಾಂತರ ಜನರಿಗೆ ಇವತ್ತಿಗಾಗಲೇ ನೋಟಿಸನ್ನು ಇಶ್ಯೂ ಮಾಡಿ ಹದಿನಾಲ್ಕು ಸಾವಿರ ಜನಕ್ಕೆ ಈಗಾಗಲೇ ಫಸ್ಟು ನೋಟಿಸ್ ಹೋಗಿದೆ. ಸೊ ಇದು ನಾವು ಮೊದಲೇ ರಾಹುಲ್ ಗಾಂಧಿಯವರು ಇದ್ರ ಬಗ್ಗೆ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದ್ದನ್ನು ತಾವೆಲ್ಲ ಗಮನಿಸಿದ್ದೀರಿ. ಸೊ ಇವತ್ತು ಮುಖ್ಯಮಂತ್ರಿ ಆಫೀಸರ್ಸ್ನ ಕರೆಸಿ ಮಾತಾಡಿ ಏನು ಮಾರ್ಗದರ್ಶನ ಕೊಡಬೇಕೋ ಕೊಡ್ತಾರೆ.
Sir,
sir, ಕೇಂದ್ರ ಸರ್ಕಾರದ ಜೊತೆಗೆ ಏನಾದರೂ ಮಾತುಕತೆ ಈ ವಿಚಾರವಾಗಿ ಏನಾದರೂ ಪತ್ರ ವ್ಯವಹಾರಗಳು?
ಖಂಡಿತ ಮಾಡಲೇಬೇಕು. ನಾವು ನಮ್ಮ ನ್ಯಾಯ, ಜನರಿಗೆ ನ್ಯಾಯ ಒದಗಿಸ್ಕೊಳ್ಳೇಬೇಕು. ನಮ್ಮ ಜನರಿಗೆ ನಮ್ಮ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ, ನೀವು ಕಾನೂನು ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಅಂತ. ಅತಿ ಹೆಚ್ಚು ಜಿ ಎಸ್ ಟಿ ನಮ್ಮ ರಾಜ್ಯದಿಂದ ಅಲ್ಲೇ ಕಟ್ತಾ ಇದೀವಿ ನಾವು. ಸಾಮಾನ್ಯ ಬಡವರಿಗೆಲ್ಲ ತೊಂದರೆ ಆಗ್ತಾ ಇದೆ. ಇದು ಇದು ಕಡಲೆಕಾಯಿ ವ್ಯಾಪಾರ ಮಾಡೋನ್ಗೂ ಬರ್ತಾ ಇದೆ, ಎಳ್ನೀರು ವ್ಯಾಪಾರ ಮಾಡೋನ್ ಬರ್ತಾ ಇದೆ, ಹಣ್ಣು ವ್ಯಾಪಾರ ಮಾಡೋನ್ ಬರ್ತಾ ಇದೆ, ಹೂವು ವ್ಯಾಪಾರ ಮಾಡೋನ್ ಬರ್ತಾ ಇದೆ. ಈಗೆಲ್ಲ ಕ್ರೆಡಿಟ್ ಕಾರ್ಡ್ ಇಟ್ಕೊಬಿಟ್ಟಿದ್ದಾರೆ. ಸೊ ಭಾಳ ಸಮಸ್ಯೆ ಇದೆ.
Sir, the B J P has uh, alleged that Chief Minister has set a one lakh target to the Commercial Tax Department. That's the reason why these notices have gone, sir.
No, no, no. See, whatever is the permissible law, if B J P, if the Central G S T Council had not issued us a letter, I am having the letter in my hand itself. I can uh, uh, put it you on record. I think we wouldn't have got. So they are, uh, for, they are forcing us to do these uh, activities. So we have issued a letter, and uh, today C M will discuss on this issue.